Hi, hello, good morning. ಇವತ್ತು 15 ಡೇ vlog. ನೈಟೆಲ್ಲ ಸ್ವಲ್ಪ ಅದು ಇದು ಕೆಲಸ ಇರ್ತಿತ್ತು. ಸೊ ಸ್ನಾನ ಮಾಡಿ ಪೂಜೆ ಮಾಡಿ ನೈಟೆಲ್ಲ ಮುಗೀತು. ಸೊ ಇವತ್ತು 15 ಡೇ vlog. ಈ ವ್ಲಾಗಲ್ಲಿ ನಾನು ಸ್ವಲ್ಪ ಹೊರಗಡೆ ಹೋಗಬೇಕು ಅಂತ. ಟೆರಕುಟ ಕ್ಲಾಸು ನೆಕ್ಸ್ಟ್ ವೀಕಿಂದ ಸ್ಟಾರ್ಟ್ ಆಗ್ತಿದೆ. ಸೊ ನೆಕ್ಸ್ಟ್ ವೀಕಿಂದ ಸ್ಟಾರ್ಟ್ ಆದರೆ ಒಬ್ರಿಗೆ ಐಟಮ್ ಕೊಡಬೇಕು. ಇನ್ನೊಂದು 10 ಜನ ಸ್ಟೂಡೆಂಟ್ ಇದ್ದಾರೆ, ಅವರೆಲ್ಲ ವಿತೌಟ್ ಮೆಟೀರಿಯಲ್ ಜಾಯ್ನ್ ಆಗಿದ್ದಾರೆ. ಒಬ್ಬರು ಮಾತ್ರ ನಂಗೆ ಮೆಟೀರಿಯಲ್ ಕೊಡಿ, ನನಗೆ ತಗೊಳೋದಕ್ಕಾಗಲ್ಲ ಅಂತ ಹೇಳಿದರು. ಸೊ ಅವ್ರಿಗೆ ಮಾತ್ರ ನಾನು ಮೆಟೀರಿಯಲ್ಲು ಕೊಡಬೇಕು. ಅದಕ್ಕೋಸ್ಕರ ಸಿಟಿ ಹೋಗಿ ನಾನು ತರಬೇಕು. ಆ್ಯಕ್ಚುಲಿ ಫಸ್ಟ್ ಟೈಮ್ ನಾನು ಆನ್ಲೈನ್ ಕ್ಲಾಸಸ್ ಮಾಡ್ತಾ ಇರೋದು. ತುಂಬ ಜನ ನಂದು ವೀಡಿಯೋಸ್ ನೋಡೋರೆಲ್ಲ ಹೇಳ್ತಾಯಿದ್ರು, ಅಕ್ಕ ನೀವು ಆನ್ಲೈನ್ ಕ್ಲಾಸಸ್ ಮಾಡಿ ನಾವು ಜಾಯ್ನ್ ಆಗ್ತೀವಿ ಅಂತ. ಸೊ ಪರವಾಗಿಲ್ಲ, 12-13 ಜನ ಜಾಯ್ನ್ ಆಗಿದ್ದಾರೆ. ಸೊ ಇವಾಗ ಫಸ್ಟಲ್ಲಿ ನಾನು ಸ್ಟಾರ್ಟ್ ಮಾಡಿ ಕ್ಲಾಸ್ನ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಯಾಕಂದರೆ ಫಸ್ಟಲ್ಲಿ ಸ್ವಲ್ಪ ಇದಿರುತ್ತೆ, ಹಿಂಗಪ್ಪ ಮಾಡೋದು ಕ್ಲಾಸಸ್ನ ಅಂತ. ಸೊ ಅನುಭವ ಎಲ್ಲನೂ ಒಂದಾದ್ಮೇಲೆ ಒಂದು, ಫಸ್ಟ್ ಅನುಭವ ಆದಮೇಲೆ ಸೆಕೆಂಡು ಚೆನ್ನಾಗಿರುತ್ತೆ. ಇಲ್ಲ ಈ ಥರ ಮಾಡಿದರೆ ಸರಿ ಹೋಗುತ್ತೆ ಅನ್ನೋದೊಂದು ನಂಬಿಕೆ ಮೇಲೆ ಕ್ಲಾಸಸ್ ಮಾಡ್ಕೊಂಡು ಹೋಗ್ತಾ ಇರೋದು. ನಾನು ಯಾಕೆ ಈ ಕ್ಲಾಸು ಸ್ಟಾರ್ಟ್ ಮಾಡಿದೆ ಅಂದರೆ, ನಾನು ಕಲ್ತಿದ್ದೀನಿ, ಪೂರ್ತಿಯಾಗಿ ಕಲ್ತಿದ್ದೀನಿ. ಸೊ ನನಗೆ ಯಾವುದೇ ಭಯ ಇಲ್ಲ, ಯಾವುದನ್ನು ಹೇಳ್ಕೊಡ್ಬಾರ್ದು ಹಂಗೆ ಹಿಂಗೆ ಹೇಳ್ಕೊಟ್ರೆ ಏನಾದರೂ ತಪ್ಪಾಗ್ಬಿಟ್ರೆ ಅನ್ನೋ ಭಯ ಇಲ್ಲ. ಕ್ಲಾಸ್ ಪೂರ್ತಿಯಾಗಿ ಕಲ್ತಿದ್ದೀನಿ ನಾನು. ಸೊ ಅದಕ್ಕೋಸ್ಕರ ನಂಗೆ ಹೇಳ್ಕೊಡ್ಬೇಕು ಅನ್ನೋ ಕಾನ್ಫಿಡೆನ್ಸ್ ಬರೋವರೆಗೂ 1.5 ವರ್ಷ ವೆಯ್ಟ್ ಮಾಡಿ ನಾನು ಇವತ್ತು ಆನ್ಲೈನ್ ಕ್ಲಾಸಸ್ನ ಮಾಡೋದಕ್ಕೆ ಡಿಸೈಡ್ ಮಾಡ್ಕೊಂಡಿದ್ದು. ಸೊ ಫಸ್ಟ್ ಬ್ಯಾಚಲ್ಲಿ ಒಂದು 12 ಮೆಂಬರ್ಸ್ ಇದ್ದಾರೆ. ಅವ್ರಿಗೆ ಹೇಳ್ಕೊಡ್ತಾ ಹೇಳ್ಕೊಡ್ತಾ ಆಮೇಲೆ ಇನ್ನೂ ಒಳ್ಳೊಳ್ಳೆ ಅನುಭವಗಳಾಗ್ತವೆ, ಇನ್ನೂ ಮುಂದೆ ಹೆಂಗೆ ಕ್ಲಾಸಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಮಗೂ ಐಡಿಯಾ ಬರುತ್ತೆ. ಸೊ ಅದಕ್ಕೋಸ್ಕರ ಮತ್ತು ನಾನು ಡೈಲಿ ಖರ್ಚು ವೆಚ್ಚ ನಿಭಾಯಿಸೋದಕ್ಕೆ ಮತ್ತು ಟೆರಕುಟ್ಟ ಜ್ಯುವೆಲರಿ ಅಷ್ಟಾಗಿ ಅಂದರೆ ಆರ್ಡರ್ಸ್ ಬರ್ತಿದೆ, ನಂಗೆ ಮಾಡೋಕ್ಕೆ ಆಗ್ತಾಯಿಲ್ಲ. ಸೊ ಕ್ಲಾಸಸ್ ಆದರೂ ಮಾಡಿದರೆ ಅದ್ರ ಜೊತೆ ಚೆನ್ನಾಗಿರುತ್ತೆ ಅಂತ ಹೇಳಿ ಅದಕ್ಕೋಸ್ಕರ ಕ್ಲಾಸಸ್ ಸ್ಟಾರ್ಟ್ ಮಾಡಿದ್ದು. ಇಲ್ಲಿ ಪ್ರಭಾವ ನಮ್ಮ ಮನೇಲಿ ಒಂದು ಇಲಿ ಬಂದು ನನ್ನ ಕಾಲನ್ನೇ ಕಚ್ಚಿದೆ. ಬೆಳಗ್ಗೆ ಎದ್ದು ನೋಡಿದರೆ ಅರ್ಧ ಉಗುರನ್ನೇ ತಿನ್ಕೊಂಡು ಹೋಗ್ಬಿಟ್ಟೈತೆ, ಗೊತ್ತೇ ಆಗಿಲ್ಲ. ಇವಾಗ ಕಾಲು ಕೆಳಗಡೆ ಬಿಟ್ಟರೆ ಬ್ಲಡ್ ಬರ್ತಿದೆ. ನಂದು ಲಾಸ್ಟ್ ವೀಡಿಯೋ ನೋಡಿಬಿಟ್ಟು ಕೆಲವೊಬ್ಬರು ವಿತೌಟ್ ಪೇಂಟಿಂಗು ನನಗೂ ಕಳಿಸಿ ಅಂತ ಕೇಳ್ತಾ ಇದ್ದಾರೆ. ಸೊ ಇವಾಗ ಕ್ಲಾಸಿಗೆ ಬೇರೆ ಜಾಯ್ನ್ ಆಗಬೇಕು. 9:30 ಸ್ಟಾರ್ಟ್ ಆದರೆ 11 o'clock ಗಂಟೆ ಇರುತ್ತೆ. ಅದಕ್ಕೆ ನೆಕ್ಸ್ಟ್ ವೀಕಿಂದ ಹೇಳಿದ್ದೀನಿ. ಸೊ ಇವಾಗ ಟೈಲರಿಂಗು ಬೇಸಿಕ್ ಕ್ಲಾಸು ಜಾಯ್ನ್ ಆಗಿ ನಾನು 2 ಮಂತ್ಸ್ ಆಯ್ತಾನೆ ಬಂತು. ಸೊ ಅದನ್ನು ಮ್ಯಾನೇಜ್ ಮಾಡ್ಕೊಂಡು ಮನೆ ಕೆಲಸದ ಜೊತೆ ಟೆರಕೋಟದು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಬಟ್ ಯಾಕೆ ಜಾಯ್ನ್ ಆದೆ ಅಂದರೆ ನನಗೆ ಬರುತ್ತೆ ಫಸ್ಟೇ, ಬಟ್ ಸ್ವಲ್ಪ ಇನ್ನೂ ಚೆನ್ನಾಗಿ ತಿಳ್ಕೊಳ್ಳೋಣ ಅಂತ. ಇಲಿ ರಾಯ ಕಚ್ಚಿಬಿಟ್ಟು ಹೋಗಿದ್ದಾನೆ ಇವತ್ತು. ಫುಲ್ಲು ಒಂದು ಕಾಲು ಭಾಗ ಉಗುರೆ ತಿನ್ಕೊಂಡು ಹೋಗಿದ್ದಾನೆ. ಈಗ ಏನೋ ವಾಸಿ ಆಗ್ತಿಲ್ಲ, ಸುಟ್ಟೋಗಿರೋದು. ಮೊನ್ನೆ ಬೇರೆ ಈ ಬೆರಳು ಒಡ್ಕೊಂಡು ಅದು ಇನ್ನೂ ವಾಸಿ ಆಗಿಲ್ಲ.
ಇದು ಹೊಡ್ಕೊಂಡು ಇದು ವಾಸಿ ಆಗಿಲ್ವಾ. ಮತ್ತು ಇವತ್ತು ಬಂದು ಇಲ್ಲಿ ರಾಯ ಇಲ್ಲಿ ಕಚ್ಚಿ ಹೋಗಿದ್ದಾನೆ. ಅರ್ಧ ಉಗ್ರನೇ ತಿನ್ಕೊಂಡು ಹೋಗ್ಬಿಟ್ಟವನೆ. ಏನು ಫುಲ್ಲು ಬ್ಲಡ್ ಬರ್ತಾಯಿತ್ತು ಬೆಳಗ್ಗೆಯಿಂದ. ತೋ ಏನಪ್ಪ ಇದು, ಎಡಗಾಲಿಗೆ ನನ್ನ ಗ್ರಾಚಾರನೇ ನೆಟ್ಟಗಿಲ್ಲ ಅನಿಸುತ್ತೆ. ಈ ಗಾಯ ಆಯಿತು ಕೆಳಗಡೆ, ಇದು ದೊಡ್ಡ ಗಾಯ ಇದು ಇಲ್ಲಿ ಒಳಗಡೆ, ಇಲ್ಲಿ ಗಿಣ್ಣತ್ರ. ಅದು ಆಲ್ರೆಡಿ ನೋಡಿರ್ತೀರ, 8 ಮಂತಿಂದನೂ ಅದು ವಾಸಿನೇ ಆಗಿಲ್ಲ. ಅದಾದಮೇಲೆ ಈ ಸುಟ್ಕೊಂಡೆ, ಇದು ಮೊನ್ನೆ ಒಡ್ಕೊಂಡೆ, ಅದೆಲ್ಲ ಏನಾಯಿತು ಗೊತ್ತಾಗಿಲ್ಲ. ಇದು ಇವತ್ತು ಇಲಿರಾಯ ಕಚ್ಚೋಗಿರೋದು. ಥೋ ಏನಪ್ಪ ಈ ಎಡಗಾಲಿಗೆ ಗ್ರಾಚಾರನೇ ನೆಟ್ಟೋಗಿಲ್ಲ ಅನಿಸುತ್ತೆ. ನಾನು ನೋಡಿದಾಗೆಲ್ಲ ಅನ್ಕೋತೀನಿ, ಏನೋ ಈ ಕಾಲು ಏನೋ ಆದರೂ ಕರ್ಮ ಮಾಡಿರ್ಬೋದು ಅಂತ. ಕಾಲು ಕರ್ಮ ಮಾಡಿದ್ಯೋ ನಾನೇ ಕರ್ಮ ಮಾಡಿದ್ದೀನೋ ಒಂದು ಗೊತ್ತಾಗ್ತಾಯಿಲ್ಲ. ನನ್ನ ಫ್ರೆಂಡ್ ಒಬ್ರು ಹೇಳ್ತಾರೆ, ನಿಮಗೆ ಅದೇನು ಕರ್ಮ ಮಾಡಿಬಿಟ್ಟಿದ್ದೀವಿ ಎರಡು ಕಾಲನ್ನು ಗೊತ್ತಿಲ್ಲ, ಏನೇನೋ ವೇಟ್ ಇಕ್ಕೊಂಡು ಬರ್ತೀರಾ, ಏನೇನೋ ಅದಕ್ಕೆ ಗಾಯಗಳು ಮಾಡ್ಕೋತೀರಾ, ಏನೇನೋ ಚುಚ್ಕೋತೀರ, ಹೊಡ್ಕೋತೀರ, ಎಲ್ಲ ಮಾಡ್ಕೋತಿರ್ತೀರ, ಬಟ್ ಅದೇನು ಕರ್ಮ ಮಾಡಿಬಿಟ್ಟಿದೆಯೋ ಗೊತ್ತಿಲ್ಲ ಪಾಪ. ಅದು ಗೊತ್ತಾಗದೇ ಇರೋದಕ್ಕೆ ಇವಳು ಯಾಕೆ ನನ್ನ ಕಾಲನ್ನೆಲ್ಲ ಹಿಂಗೆ ಮಾಡ್ತಾಳೆ ಅಂತ ಬೈಕ್ ಕಡೆ ಇರ್ತದೆ ಅಂತ ನನ್ನ ಫ್ರೆಂಡ್ ಒಬ್ರು ಯಾವಾಗಲೂ ಹೇಳ್ತಾ ಇರ್ತಾರೆ. ಟೈಲರಿಂಗ್ ಕ್ಲಾಸ್ ಇವಾಗಷ್ಟೇ ಮುಗೀತು. ಸೊ ಇವಾಗ ಹೊರಟಿದ್ದೀನಿ ಸಿಟಿಗೆ. ಸ್ವಲ್ಪ ಐಟಮ್ಸ್ ಏನೋ ಬೇಕಾಗಿತ್ತು ತಗೊಬರೋದಕ್ಕೆ ಹೋಗ್ತಾಯಿದ್ದೀನಿ. ಸೊಪ್ಪು ತೊಗೊಂಡಿದ್ದೀನಿ ಅಂದರೆ ಸಾಯಂಕಾಲಕ್ಕೆ ಏನಾದರೂ ಸೊಪ್ಪಿನ ಸಾಂಬಾರು ಮಾಡೋಣ ಅಂತ. ನನಗೆ ಸಬ್ಬಕ್ಕಿ ಸೊಪ್ಪು ಅಂದರೆ ತುಂಬಾ ಇಷ್ಟ. ಅದು ಸ್ವಲ್ಪನೇ ಇತ್ತು, ಒಂದೇ ಒಂದು ಚಿಕ್ಕ ಕಟ್ಟು. ಇದು ಬಂದು ಅರಿವೆ ಸೊಪ್ಪು, ಇದೊಂದು ಕಟ್ಟು ತೊಗೊಂಡಿದ್ದೀನಿ. ಮೊಳಕೆ ಕಾಳು ತೊಗೊಂಡು ಬಂದು ಹುಳ್ಳಿ ಕಾಳನ್ನ ಇದನ್ನು ಉಪ್ಸಾರು ಮಾಡಿದರೆ ಮುದ್ದೆ ಜೊತೆಗೆ ಸಖತ್ತಾಗಿರುತ್ತೆ. ನಂಗೆ ತುಂಬಾ ಇಷ್ಟ ಉಪ್ಸಾರು ಮುದ್ದೆ ಅಂದರೆ. ಸೊ ಇವತ್ತು ಮಾಡಲೇಬೇಕಂತ ತೊಗೊಂಡ್ಬಿಟ್ಟಿದ್ದೀನಿ. ಸೊ ಸಾಯಂಕಾಲಕ್ಕೆ ಬರೋವಾಗ ಹಂಗೇ ಮೊಳಕೆ ಕಾಳು ತೊಗೊಂಡು ಬರ್ತೀನಿ. ಎಲ್ಲಿ ಮರ್ತೋಗುತ್ತೋ ಗೊತ್ತಿಲ್ಲ, ನಾನು ತುಂಬ ಮರೀತಾ ಇರ್ತೀನಿ ಯಾವಾಗ್ಲೂ.
ಒಂದು ಬಜ್ಜಿ.
ಇದು ಕೂಡ ಲಿಚ್ಚಿ ಹಣ್ಣಂತೆ, ಬಟ್ ಕೋಲ್ಕತ್ತಾದ ಸ್ಪೆಷಲ್ ಅಂತೆ. ಇದು ಕೂಡ ಲಿಚ್ಚಿ ಹಣ್ಣೇನೆ, ಬಟ್ ಏನು ಅಂದರೆ ಸ್ವಲ್ಪ ರೇಟು ಡಿಫ್ರೆನ್ಸ್ ಇದೆ ಅಷ್ಟೇ. ಇದು 80 ರುಪೀಸ್ ಅಂತೆ ಅರ್ಧ ಕೆಜಿ. ಈ ಕಡೆ ಲೆಫ್ಟಿಗಿರೋ ಅಂಥದ್ದು 100 ರುಪೀಸ್ ಅಂತೆ, ಕಾಲು ಕೆ ಜಿನೇ 100 ರುಪೀಸ್ ಅಂತೆ. ಸೊ ಅದಕ್ಕೋಸ್ಕರ ನಾನು ಇದನ್ನು ಟ್ರಯಲ್ ನೋಡೋಣ ಅಂತ. ನನಗೆ ಹಣ್ಣುಗಳು ಟೇಸ್ಟ್ ನೋಡೋದಂತೂ ತುಂಬಾ ಇಷ್ಟ. ಫಸ್ಟ್ ಟೈಮ್ ತಿಂತಾ ಇರೋದು ಇದನ್ನು, ಕೋಲ್ಕತ್ತಾದು ಲಿಚ್ಚಿ ಹಣ್ಣು. ಸೊ ನೋಡಿದೆ, ಬಟ್ ಅದೊಂಥರ ಫ್ಲೇವರು ಏನೋ ಒಂಥರ ಟೇಸ್ಟ್ ಕೊಡುತ್ತೆ, ತುಂಬ ಇಷ್ಟ ಆಯಿತು ನನಗೆ. ಈ ಎರಡು ಹಣ್ಣು ಹಿಂದೆ ಇದೆಯಲ್ಲ ಇನ್ನೊಂದು ಮೆರೂನ್ ಕಲರು, ಆ ಹಣ್ಣನ್ನ ನಾನು ಫಸ್ಟ್ ಟೈಮ್ ನೋಡಿದ್ದು. ಸೊ ಪಾಮ್ ಹಣ್ಣು ಏನೋ ಹೇಳಿದ್ರು ಅವರು, ನಂಗೆ ಅರ್ಥ ಆಗಲಿಲ್ಲ.
ಆಮೇಲೆ ಸರಿ ಅಂದ್ಬಿಟ್ಟು ಈಸ್ಕೊಂಡೆ. ಅದನ್ನ ತಿಂತಾ ಇದ್ರೆ ಯಾವ ಟೇಸ್ಟು ಗೊತ್ತಾಗ್ತಿರ್ಲಿಲ್ಲ. ಟೊಮೊಟೊ ಹಣ್ಣು ಥರ ಇತ್ತು. ಅದ್ರ ಮಧ್ಯದಲ್ಲಿ ಬೀಜ ಇತ್ತಲ್ಲ, ಅದು ಮಾವಿನಕಾಯಿ ಓಟೆ ಸಣ್ಣದು, ಅಂದರೆ ಮಾವಿನಕಾಯಿ ಓಟೆ ದಪ್ಪದು ಇರುತ್ತೆ, ಬಟ್ ಅದ್ರ ಹಣ್ಣು ಒಳಗಡೆ ಇದು ಸಣ್ಣದು ಓಟೆ ಥರ ಇತ್ತು.
ಒಳ್ಳೆ ಟೊಮೊಟೊ ಹಣ್ಣು ಥರ ಐತೆ. ಸ್ವೀಟ್ ಇಲ್ಲ, ಬಟ್ ಒಂಥರ ಹುಳಿ ಅಂಶ.
ಬಟ್ ಏನೋ ಅಷ್ಟು ಇಷ್ಟ ಆಗಲಿಲ್ಲ ನನಗೆ ಆ ಹಣ್ಣು. ಅದಕ್ಕೆ
ಕಡ್ಡಿನೇ ತೂಕ ಬರುತ್ತೆ, ತೆಗ್ಬಿಡಿ ಕಡ್ಡಿನ. ಕೆಜಿ 400 ರೂಪಾಯಿ ತಾನೇ ಅದು? ಮತ್ತೆ ಕಡ್ಡಿ ಎಲ್ಲ ಹಾಕಿದ್ರೆ ಎಷ್ಟು ವೇಸ್ಟ್ ಅಲ್ಲ.
ಕಾಲು ಕೆಜಿ 100 ರುಪೀಸ್ ಹೇಳ್ತಿದ್ದಾರೆ. ಅದಕ್ಕೆ ಎಲ್ಲಾನು ಇದನ್ನೆಲ್ಲ ಕಸ ಕಡ್ಡಿನೆಲ್ಲ ವೆಯ್ಟಿಗೆ ಹಾಕ್ತಾರೆ. ಅದು ಬರೋದೇ 4-5 ಹಣ್ಣು ಬರ್ತೈತೆ, ಕಾಲು ಕೆಜಿ ಹಾಕ್ತಾ ಇರೋದು ಅವರು. ಅದ್ರಲ್ಲಿ ಬೇರೆ 100 ರೂಪಾಯಿ ಇಸ್ಕೊಂತಾರೆ ಅವರು.
ಚೆನ್ನಾಗಿರೋದು ಹಾಕಿ. ಕೆಜಿ 400 ರೂಪಾಯಿ ಅಂತ ಹೇಳ್ತೀರಾ, ಚೆನ್ನಾಗಿರೋದು ಹಾಕಿ ನೀವು.
ನಿಜವಾಗ್ಲೂ ತುಂಬ ಮೋಸ ಮಾಡಿದ್ರಪ್ಪ. ನೋಡೋಕ್ಕೆ ಒಂದು 7-8 ಹಣ್ಣು ಬಂದಿತ್ತು ಅಷ್ಟೇ, 100 ರೂಪಾಯಿ ತಗೊಂಡ್ರು.
ಈಗ ಟೈಮು ಕರೆಕ್ಟಾಗಿ 2:15. ಮಾರ್ಕೆಟಿಂದ ಹೊರಗಡೆ ಬಂದಿದ್ದೀನಿ. ಸ್ವಲ್ಪ ತರಕಾರಿ ಎಲ್ಲ ತಗೊಂಡೆ. ಯಾವುದೋ ಒಂದು ಅಜ್ಜಿ ಹತ್ರ ನಾನು ತಗೊಂಡಿದ್ದು ನುಗ್ಗೆಕಾಯಿನ 10 ರೂಪಾಯಿ ಕಟ್ಟಂತ ಹೇಳಿದ್ರು. 5-6 ಹಾಕಿದ್ರು ಒಂದಕ್ಕೆ. ಬಟ್ ಒಂದೇ ಸಾಕು ಅಂದೆ. ಅವರು 3 ತಗೊಳ್ಳಿ ಅಂತ ಅಂದರು. 3 ಕೊಟ್ಬಿಟ್ರು ಕೈಗೆ. ಪಾಪಾಚಿ ಅಜ್ಜಿಗೆ ಒಂದು ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ನಾನು 3 ತಗೋಬಿಟ್ಟೆ. ಬಟ್ ನಾನು ಮಾಡಲ್ಲ, ತಗೊಂಡೋಗಿ ಸೊಪ್ಪು ಬೇರೆ ತಗೋಬಿಟ್ಟಿದ್ದೀನಿ. ಬಟ್ ಅಜ್ಜಿಗೆ ಒಂದು ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ನಾನು 3 ತಗೋಬಿಟ್ಟೆ. ಆಮೇಲೆ 50 ರೂಪಾಯಿ ಕೊಟ್ಟೆ, ಇನ್ನೊಂದು 20 ರೂಪಾಯಿ ನೀವೇ ಇಟ್ಕೊಳ್ಳಿ ಅಂತ. ಆ ಅಜ್ಜಿ ಏನು ಖುಷಿ ಆಗ್ಬಿಡ್ತೋ ಗೊತ್ತಿಲ್ಲ. ಆಮೇಲೆ ದಪ್ಪ ಮೆಣ್ಸಿನ್ಕಾಯಿನ ಒಂದಷ್ಟು ತೊಗೊಂಡು ಬಂದ್ಬಿಟ್ಟೈತೆ ಮಡ್ಲಲ್ಲಿ ಹಾಕ್ಕೊಂಡು ಸೆರಗಲ್ಲಿ ತುಂಬ್ತಾನೆ ಇದ್ದು ಬ್ಯಾಗ್ಗೆ. ಬೇಡ ಬೇಡ ಅಜ್ಜಿ, ನಾನು ತಿನ್ನಲ್ಲ ಅಂತ ಹೇಳ್ತಾ ಇದ್ದೀನಿ. ಪಾಪ ನಂಗೆ ಅಜ್ಜಿ ನೋಡು ಅಯ್ಯೋ ಅನ್ಸ್ಬಿಡ್ತು. ಯಾಕಂದರೆ ನಿಜವಾಗ್ಲೂ ನೋಡಿ, ಒಂದು 10 ರೂಪಾಯಿ ಯಾರಿಗಾದ್ರು ಹೆಲ್ಪ್ ಮಾಡಿಬಿಟ್ರೆ ಎಷ್ಟು ಖುಷಿ ಪಡ್ತಾರೆ ಗೊತ್ತಾ? ನನಗೂ ಹಂಗೆ ಎಷ್ಟೋ ಜನ ಯಾವಾಗ ಯಾವಾಗೋ ಹೆಲ್ಪ್ ಮಾಡಿಬಿಟ್ಟಿದ್ದಾರೆ. ನಿಜ ನನಗೂ ಅವಾಗ ಅದೇ ಪರಿಸ್ಥಿತಿ ಆಗ್ತಿತ್ತು. ಒಂದು ಸಾರಿ ಅವ್ರದ್ದೇ ಸಿಚುವೇಷನಲ್ಲಿ ನಾವು ಇದ್ವಲ್ಲ ಅಂತ ಅನಿಸ್ಬಿಡುತ್ತೆ ಒಂದೊಂದು ಸಾರಿ. ಇಲ್ಲಿ ನೋಡಿ ಇಷ್ಟೊಂದು ನುಗ್ಗೆಕಾಯಿ ಇದೆ. ಇವಾಗ ಮೆಟ್ರೋ ಸ್ಟೇಷನಲ್ಲಿ ಇದ್ದೀನಿ ಆಲ್ರೆಡಿ. ಒಂದು ಬ್ಯಾಗ್ ಪೂರ್ತಿ ಅದು ಇದು ತುಂಬ್ಕೊಂಡಿದ್ದೆ ಆಗೋಯ್ತು. ಟೈಮ್ ಈಗ 3:30 ಕರೆಕ್ಟಾಗಿ. ಸೊ ಮನೆಗೆ ಬಂದೆ. ಸೊ ಇವಾಗ ಊಟ ಮಾಡೋಣ ಅಂದರೆ ಏನು ಮಾಡ್ಕೊಂಡಿಲ್ಲ, ಅಡುಗೆ ಮಾಡಬೇಕು. ಸೊಪ್ಪು ತಗೊಂಡಿದ್ದೀನಿ, ಬಟ್ ಅದನ್ನು ಮಾಡೋ ಹೊತ್ತಿಗೆ ಲೇಟ್ ಆಗಿಬಿಡುತ್ತೆ. ಸೊ ಇವಾಗ ಅದನ್ನೇನು ಮಾಡೋಕ್ಕೆ ಹೋಗಲ್ಲ. ಯಾಕಂದರೆ ಇವಾಗ ಒಂದು ತಿಳಿ ಸಾಂಬಾರು ತೊಗೊಂಡು ಬಂದಿದ್ದೀನಿ. ಒಂದು ಹೋಟೆಲ್ ಹತ್ರ ಹೋದೆ, ಅಲ್ಲಿ ಊಟ ಎಲ್ಲ ಖಾಲಿಯಾಗಿತ್ತು. ತಿಳಿ ಸಾಂಬಾರು ಇದೆ ಅಂತ ಹೇಳಿದರು. ಸ್ವಲ್ಪ ರೈಸ್ ಇಟ್ಕೊಬಿಟ್ಟು ತಿಂತೀನಿ ಇವಾಗ. ಸದ್ಯಕ್ಕೆ ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೆ.